ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು, ಏನಾಗ್ತದೆ? ಭಾಗ್ಯ ಯಾವ ತೀರ್ಮಾನನ ತಗೋತಿದ್ದಾಳೆ? ಈ ಕಡೆ ತಾಂಡವ್ ನಿರ್ಧಾರ ಏನಾಗದ? ಇದೆಲ್ಲವನ್ನ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ಗೆ ಭಾಗ್ಯ ಗೆದ್ದಿದ್ದೆ ತಡ, ಈ ಕಡೆ ಕುಸುಮ ಅವರು ತಾಂಡವ್ಗೆ ಅವಮಾನ ಮಾಡಿದ್ದೆ ತಡ, ತಾಂಡವ್ ಸಿಡ್ದು ಹೋಗ್ತಿದ್ದಾನೆ. ಅದನ್ನು ಅವನಿಂದ ಅರ್ಗಿಸ್ಕೊಳ್ಳೋಕ್ಕಾಗ್ತಿಲ್ಲ, ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ಹೀಗೂ ಅಮ್ಮಂಗೆ ಗೊತ್ತಾಗ್ಬಿಡತ್ತೆ, ಸೊಸೆ ತನ್ನ ಮರ್ಯಾದೆ ತೆಗೆದ್ಬಿಟ್ಲು, ಅವಳು ಓಡೋಗ್ಬಿಟ್ಲು ಅಂತ ಅನ್ಕೋತಾರೆ ಅಂದ್ಕೊಂಡು ತುಂಬಾ ಮಾತಾಡಿದರು ತಾಂಡವ್. ಆದರೆ ಅದೆಲ್ಲ ಕೂಡ ಉಲ್ಟಾ ಹೊಡೆದು ಭಾಗ್ಯ ಸ್ಪೆಷಲ್ ಪ್ರೈಸ್ ಒಂದಿಗೆ ಅತ್ತೆ ಮರ್ಯಾದೆನ ಗಗನೆತ್ತರಕ್ಕೆ ಹಾರಿಸ್ಬಿಟ್ಲು, ಎತ್ತರಕ್ಕೆ ಕರ್ಕೊಂಡು ಹೋದ್ಲು ಅಂತ ಹೇಳ್ಬೋದು. ಇದು ಯಾವುದನ್ನು ಹೊಟ್ಟೆ ಕಿಚ್ಚಿರೋ ತಾಂಡವಿಂದ ಸಹಿಸೋಕ್ಕಾಗ್ತಾನೆ ಇಲ್ಲ. ಜಸ್ಟ್ ತಮ್ಮ ಮಾಡೋದನ್ನೇ ಸಹಿಸೋಕ್ಕಾಗಲ್ಲ ತಾಂಡವ್ಗೆ, ವೈಷ್ಣವ್ ಹೋಗೋದನ್ನೇ ಸಹಿಸೋಕ್ಕಾಗ್ತಿರ್ಲಿಲ್ಲ, ಅವನ ಹೆಸರು ಮಾಡೋದನ್ನು ಸಹಿಸೋಕ್ಕಾಗ್ತಿರ್ಲಿಲ್ಲ, ಅವನಿಗೆ ಪ್ರಾಮಿನೆನ್ಸ್ ಕೊಡೋದನ್ನು ಸಹಿಸೋಕ್ಕಾಗ್ತಿರ್ಲಿಲ್ಲ ತಾಂಡವ್ಗೆ. ಅಪ್ಪ ಒಮ್ಮೆ ಬುದ್ಧಿ ಕೂಡ ಹೇಳಿದರು ತಾಂಡವ್ಗೆ, ಇದೆಲ್ಲ ಕೆಟ್ಟ ಬುದ್ಧಿ ಬೇಡ ಅಂತ. ಆದರೆ ಹುಟ್ಟುಗುಣ ಸುಟ್ಟರು ಹೋಗೋದಿಲ್ಲ. ಇನ್ನು ಹೆಂಡ್ತಿನ ಸಹಿಸ್ಕೋತಾರ? ಖಂಡಿತ ಸಹಿಸ್ಕೊಳ್ಳೋದಿಲ್ಲ. ಆದರೆ ಇದಕ್ಕೆ ವಿರುದ್ಧವಾಗಿ ಅತ್ತೆ ಅಂತೂ ಸಖತ್ತಾಗಿ ಟಾಂಗ್ ಕೊಟ್ಟರು ಮಗಂಗೆ. ಅಂತಿಂಥ ಮಾತುಗಳೆಲ್ಲ ಸ್ಟೇಜ್ ಮೇಲೆ ಮುಟ್ಟು ನೋಡ್ಕೊಳ್ಳೋ ಹಾಗೆ ಕೊಟ್ಟರು. ಇದನ್ನು ಸಹಿಸೋಕಾಗದೆ ತಾಂಡವ್ ತುಂಬಾ ಕೋಪ ಮಾಡಿಕೊಂಡು ಶ್ರೇಷ್ಠ ಬಳಿಗೆ ಬಂದೆ. ಈ ಕಡೆ ಶ್ರೇಷ್ಠ ಮಾತು ತಾಂಡವ್ಗೆ ಮತ್ತಷ್ಟು ಉರಿಯೋ ಹಾಗೆ ಮಾಡುತ್ತೆ. ಈ ಕಡೆ ಶ್ರೇಷ್ಠ ಗೊತ್ತು ತಾಂಡವ್ ತುಂಬ ಉರಿದೋಗಿದ್ದಾನೆ, ಖಂಡಿತ ನೆಮ್ಮದಿ ಹಾಳು ಮಾಡಿಬಿಡ್ತಾನೆ. ಒಳ್ಳೆ ಬುಸ್ ಅಂತ ಇತ್ಕೊಂಡು ಹೇಗಾದರೂ ಮಾಡಿ ಅದನ್ನು ತಡೀಬೇಕು. ಹಾಗಿದ್ರೆ ನಾವು ಡಿನ್ನರ್ಗೆ ಹೋಗಬೇಕು. ಡಿನ್ನರ್ಗೆ ಹೋಗೋಕೆ ಅವ್ನು ಒಪ್ಪಲ್ಲ, ಬಟ್ ಫೋರ್ಸ್ಫುಲ್ಲಿ ಕರ್ಕೊಂಡು ಹೋಗೋಣ, ಹಾಗಾದರೂ ಮೈಂಡ್ ಪೀಸ್ಫುಲ್ ಆಗತ್ತೆ ಅಂತ ಅಂದ್ಕೊಂಡು ಡಿಸೈಡ್ ಮಾಡ್ತಾಳೆ. ಹಾಗಾಗಿ ಡಿನ್ನರ್ಗೆ ಕೂಡ ಇನ್ವೈಟ್ ಮಾಡ್ತಾಳೆ ತಾಂಡವ್ಗೆ. ಇನ್ವೈಟ್ ಮಾಡಿದ್ದೆ ಬಂತಪ್ಪ ಈ ಕಡೆ ಶ್ರೇಷ್ಠ ಎಲ್ಲಿತ್ತು ಉರ್ಗೋಪ ಬಾರಿಸ್ಬಿಟ್ಟ ಒಂದೇ ಸತಿ ಮಾತಲ್ಲಿ ತಾಂಡವ್ ಅಂತ ಹೇಳ್ಬೋದು. ಏನು ಅನ್ಕೊಂಡಿದ್ಯಾ ಶ್ರೇಷ್ಠ ನೀನು? ನಾನಿಲ್ಲಿ ಉರ್ಕೊಂಡು ಸಾಯ್ತಾ ಇದ್ದೀನಿ. ಅವಳು ಸ್ಟೇಜ್ ಮೇಲೆ ಅಷ್ಟು ಅವಮಾನ ಆಯಿತು, ಅವಳು ಸ್ಟೇಜ್ ಮೇಲೆ ಬಂದು ಪ್ರೈಸ್ ತೊಗೊಂಡು ಅದು ನನ್ನ ಕೈಯಿಂದ, ಅದನ್ನು ಸಹಿಸ್ಕೊಳ್ಳೋಕ್ಕೆ ಆಗ್ತಿಲ್ಲ. ಅದರಲ್ಲಿ ನಮ್ಮಮ್ಮ ಕೊಟ್ಟಿದ್ದ ಟಾಂಗ್ ಮಾತುಗಳು, ಇದನ್ನು ಸಹಿಸೋಕ್ಕಾಗದೆ ನಾನು ಒದ್ದಾಡ್ತಾ ಇದ್ರೆ ತಲೆ ಕೆಡ್ಸ್ಕೊಂಡು ಹುಚ್ಚನಾಗಿದ್ರೆ ಅದರಲ್ಲಿ ನೀನು ಡಿನ್ನರ್ ಕರ್ಕೊಂಡು ಹೋಗ್ಬೇಕಾ? ನಿನಗೆ ಗೊತ್ತಿತ್ತಲ್ವ ನಾನು ಬರಲ್ಲ ಅಂತ? ಹಾಗಿದ್ರೆ ನಿಂಗೆ ಗೊತ್ತಿರ್ಲಿಲ್ವಾ ನಾನು ಡಿನ್ನರಿಗೆ ಬರಲ್ಲ ಅಂತ? ನಾನು ಬರ್ತೀನಿ ಅಂದ್ಕೊಂಡಿದ್ಯಾ ನೀನು ಅಂತೆಲ್ಲ ಜೋರು ಜೋರು ಮಾತಾಡ್ತಾನೆ. ಈ ಕಡೆ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡಿದ್ರು ಕೂಡ ಶ್ರೇಷ್ಠ ಕನ್ವಿನ್ಸ್ ಆಗಲ್ಲ ತಾಂಡವ್. ನಿನಗಂತ ಭಾಗ್ಯನೇ ವಾಸಿ ಅಂತ ಹೇಳ್ಬಿಟ್ಟು ಹೊರ್ಟೋಗ್ಬಿಡ್ತಾನೆ. ಇದನ್ನು ಸಹಿಸೋಕೆ ಆಗೋದೇ ಇಲ್ಲ ಶ್ರೇಷ್ಠಾಗ.
ಏನು ನನಗಿಂತ ಭಾಗ್ಯವಾಸಿ ಅಂತಿದ್ಯಾ? ಈ ಮಾತನ್ನು ಕೇಳ್ಕೊಂಡು ನಿನ್ನ ಹತ್ರ ಇಷ್ಟು ಮಾತು ಕೇಳ್ಕೊಂಡು ನಾನು ಸುಮ್ಮನೆ ಇರಬೇಕಾ? ಬಟ್ ಆದರೂ ಕೂಡ ಸುಮ್ಮನೆ ಇರ್ತೀನಿ, because engagement ದಿನ ಹತ್ರ ಬರ್ತದೆ. ನೀನು ಇಲ್ಲಿರೋದೇ ನನಗೆ ಒಳ್ಳೇದು. ನೀನೇನಾದರೂ ಮನೆಗೆ ಹೋದರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಆಲ್ರೆಡಿ ನೀನು ನನಗಿಂತ ಭಾಗ್ಯನೇ ವಾಸಿ ಅಂತಿದ್ಯಾ. ಈ ಟೈಮಲ್ಲಿ ನಾನು ತಿರುಗಿ ಬಿದ್ದರೆ ನನಗೆ ಬ್ಯಾಕ್ ಫೈರ್ ಆಗುತ್ತೆ. ಅದಕ್ಕೋಸ್ಕರ ಸಹಿಸ್ಕೊಂಡಿದ್ದೀನಿ ಅಂತ ಸಹಿಸ್ಕೊಂಡು ಪೂಸಿ ಕೂಡ ಹೊಡೆಯೋಕೆ ಹೋಗ್ತಾಳೆ ತಾಂಡವ್ಗೆ. ತಾಂಡವ್ಗೆ ಕಾಫಿ ಕೊಟ್ಟು ಸಾರಿ ಕೇಳಿ ಎಲ್ಲ ಮಾಡಿ ಮಾಲಿಶ್ ಮಾಡ್ತಾಳೆ. ಈ ಕಡೆ ತಾಂಡವ್ ಕೂಡ ಈ ಕಡೆ ಶ್ರೇಷ್ಠ ಕಾಫಿನ ನೋಡಿ ಫುಲ್ ಸಖತ್ತಾಗಿದೆ ಶ್ರೇಷ್ಠ, ಸಖತ್ತಾಗಿ ಮಾಡಿದ್ಯಾ ಅಂದಾಗ ನಿನಗೋಸ್ಕರನೇ ಕಲ್ತ್ಕೊಂಡು ಮಾಡಿದ್ದೀನಿ ತಾಂಡವ್ ಅಂತ ಶ್ರೇಷ್ಠ ಹೇಳ್ತಾಳೆ. ನಂತರ ಈ ಕಡೆ ವಾಶ್ ಅಂತ ಹೋಗ್ತಿದ್ದಾಗ ಈ ಕಡೆ ತಾಂಡವ್ ವಾಶ್ ಮಾಡ್ಕೊಂಡು ಬರ್ತೀನಿ ಅಂತ ಈ ಕಡೆ ಶ್ರೇಷ್ಠ ಹೌದೌದು ನಿನಗೋಸ್ಕರ ಎಲ್ಲ ಕಲ್ತು ಮಾಡ್ತೀನಿ, ನಿನಗೆ ಮನೆ ಊಟ ಮನೆಯದೇ ಅಲ್ವಾ ಸೇರೋದು, ಮದುವೆ ಆದ ತನಕ ಅಷ್ಟೇ ಇದಲ್ಲ, ಮದುವೆ ಆದಮೇಲೆ ನಿನ್ಗೆ ಏನು ಬೇಕು ಮನೇದು ಬೇಕು ಅಂದರೆ ನೀನೇ ಮಾಡ್ಕೊಂಡು ತಿನ್ನು ಅಂತೀನಿ, ನೀನು ದಾಸಿ ಅಲ್ಲ ನಾನು, ಆ ಬಾಗಿನ ಥರ ನೀನು ಹೇಳೋದೆಲ್ಲ ಮಾಡ್ಕೊಂಡು ಇರೋದಕ್ಕೆ ಅಂತ ಹೇಳ್ತಿದ್ದಾಳೆ. ಈ ಕಡೆ ಫ್ರೆಶ್ ಅಪ್ ಮಾಡ್ಕೊಂಡು ಬಂದಂಥ ತಾಂಡವ್ಗೆ ಊಟ ಕೂಡ ರೆಡಿ ಆಗಿದೆ. ಏನಪ್ಪ ಶ್ರೇಷ್ಠ ಇಷ್ಟು ಚೆನ್ನಾಗಿ ಅಡುಗೆ ಮಾಡಿಬಿಟ್ಲ ಅನ್ಕೋತಿದ್ರ? ಖಂಡಿತ ಇಲ್ಲ, ಮನೆ ಊಟನ ಆರ್ಡರ್ ಮಾಡಿದಾಳೆ. ಮನೇಲಿ ಮಾಡ್ತಕ್ಕಂಥ ಅಡುಗೆನೇ ಆರ್ಡರ್ ಮಾಡಿ ಅಡುಗೆನ ನಾನೇ ಮಾಡಿದ್ದೀನಿ ಅನ್ನೋ ರೀತಿ ತಾಂಡವ್ಗೆ ಪೋಸ್ ಕೊಟ್ಟು ಒಂದು ಅಪ್ರಿಷಿಯೇಷನ್ ತಗೋತಿದ್ದಾಳೆ ಅಂತ ಹೇಳ್ಬೋದು. ಈ ಕಡೆ ತಾಂಡವ್ ಅಂತೂ ಕಾಫಿ ಕುಡ್ದೆ ಹೋಗ್ಲದ, ತಿಂಡಿ ತಿಂದಂತೂ ಸೂಪರ್ವಾಗಿದೆ ಅಂತ ಹೋಗ್ಲದ. ಹೀಗೆ ಮಾತಾಡ್ತಾ ಮಾತಾಡ್ತಾ ನಾನು EMI ಕಟ್ಟಬೇಕು ಮನೆದು ಅನ್ಕೋತಿದ್ರೆ ಈ ಕಡೆ ಶ್ರೇಷ್ಠ ಅಂತೂ ಏನು ಮಾಡ್ತಿದ್ಯಾ ತಾಂಡವ್ ನೀನು, EMI ಕಟ್ಟಬೇಕು ಅದು ಇದು ಅಂತ ಎಲ್ಲ ಮಾಡ್ತಾ ಇರು ಇಲ್ಲಿ ಇತ್ಕೊಂಡು, ನಿನ್ನ ವ್ಯಾಲ್ಯೂ ಹೇಗೆ ಗೊತ್ತಾಗತ್ತೆ ನಿಮ್ಮಮ್ಮಂಗೆ? ನೀನು ದುಡ್ಡು ಕೊಡ್ತಾನೇ ಇದ್ದರೆ ನಿನ್ನ ವ್ಯಾಲ್ಯೂ ಗೊತ್ತಾಗತ್ತಾ? ನೀನು ಅಲ್ಲಿರೋದು ಇಲ್ಲಿರೋದೇನು ಏನೂ ವ್ಯತ್ಯಾಸನೇ ಇಲ್ಲ. ಅಲ್ಲಿರ್ಬೇಕಾಗಿರೋ ಮಾಡ್ತಿದ್ದ ಕೆಲಸನ ಇಲ್ಲಿತ್ಕೊಂಡು ಮಾಡ್ತಿದ್ಯಾ? ಒಂದು ನಿನ್ನ ಆ್ಯಬ್ಸೆನ್ಸ್ ಇರುತ್ತೆ ಅಷ್ಟೇ, ನಿನ್ನ ಆ್ಯಬ್ಸೆನ್ಸ್ ಕಟ್ಕೊಂಡು ಅವ್ರಿಗೆ ಏನೂ ಬೇಕಾಗಿಲ್ಲ. ಏನೇ ಬೇಕಿದ್ರು ನೀನು ಆ ಮನೆ ನೋಡ್ಕೋತಿದ್ದೆ, ಅದನ್ನು ನೋಡ್ಕೋಬೇಕು, ಇಲ್ಲೂ ಇತ್ಕೊಂಡು ನೋಡ್ಕೋತಿದ್ಯಾ, ಅದರಲ್ಲಿ ಏನು ವ್ಯತ್ಯಾಸ ಆಗತ್ತೆ? ನೀನು ಈ ರೀತಿ ಮಾಡೋದ್ರಿಂದ ನಿಮ್ಮ ಅಮ್ಮಂಗೆ ನಿನ್ನ ವ್ಯಾಲ್ಯೂ ಅರ್ಥ ಆಗಲ್ಲ. ನೀನು ಇಲ್ಲಿ ಬಂದು ಇಷ್ಟೆಲ್ಲ ಪಾಠ ಪಟ್ಟಿದ್ದಕ್ಕೆ ಯಾವುದೇ ಒಂದು ಅರ್ಥ ಇರಲ್ಲ, ಮೀನಿಂಗ್ಲೆಸ್ ಆಗತ್ತೆ, ವೇಸ್ಟ್ ಆಗತ್ತೆ ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವ್ಗೂ ಹಾಗೆ ಅನಿಸುತ್ತೆ. ಹೌದು ಶ್ರೇಷ್ಠ, ನೀನು ಹೇಳೋದನ್ನ ಯೋಚನೆ ಮಾಡ್ತಾ ಇದ್ರೆ ನಿಜ ಅಂತ ಅನ್ನಿಸ್ತದ. ಇಲ್ಲ, ನಮ್ಮಮ್ಮನ ದೃಷ್ಟಿಲಿ ಆ ಭಾಗ್ಯ ಕೆಟ್ಟವಳಾಗಬೇಕು, ಆ ಭಾಗ್ಯನ ನಮ್ಮಮ್ಮನ ಮನಸ್ಸಿಂದ ಆಚೆ ಹಾಕಬೇಕು, ಅದನ್ನೆಲ್ಲ ಮಾಡಬೇಕು, ನಮ್ಮಮ್ಮಂಗೆ ನನ್ನ ವ್ಯಾಲ್ಯೂ ಗೊತ್ತಾಗಬೇಕು, ನಾನೇ ಹೆಚ್ಚು ಅಂತ ಅನ್ನಿಸ್ಕೋಬೇಕು ಅಂದ್ರೆ ಮೊದಲು ನಾನು ಈ ರೀತಿ ದುಡ್ಡು ಕೊಡೋದನ್ನು ನಿಲ್ಲಿಸ್ಬೇಕು. ಇಲ್ಲ, ಇನ್ನು ಮುಂದೆ ನಾನು ಯಾವುದೇ ರೀತಿಲೂ ಕೂಡ ದುಡ್ಡು ಕೊಡೋದಿಲ್ಲ. ಏನು ಮಾಡ್ತಾರೆ ನೋಡೋಣ, ಗೊತ್ತಾಗತ್ತೆ ನಾನು ಇಲ್ಲ ಅಂದರೆ ಏನಾಗತ್ತೆ, ನನ್ನ ವ್ಯಾಲ್ಯೂ ಏನು ಅಂತ. ಆ ಭಾಗ್ಯನ ನಮ್ಮಮ್ಮ ತಲೆಯಿಂದ ಕಿತ್ತು ಎಸಿಬೇಕು, ಆ ರೀತಿ ಮಾಡ್ತೀನಿ ಅಂತ ತಾಂಡವ್ ದುಡ್ಡು ಕೊಡಲೇಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾನೆ. ಆದರೆ ಇಲ್ಲಿ ಕೂಡ ಅದೇ ನಡೀತದೆ. ಈ ಕಡೆ ಭಾಗ್ಯ ಒಂದು ಫಂಕ್ಷನಲ್ಲಿ ಸೂಪರ್ ಪ್ರೈಸ್ ತಗೊಂಡು, ಸ್ಪೆಷಲ್ ಪ್ರೈಸ್ ತಗೊಂಡು ಆ ಖುಷಿನ ಈ ಕಡೆ ಗುಂಡಣ್ಣ ಸೆಲೆಬ್ರೇಟ್ ಮಾಡಿದ್ರು ಕೂಡ ಅಲ್ಲಿ ಒಂದು ಅಚಾತುರ್ಯ ಅಂತಾನೆ ಹೇಳ್ಬೋದು ಆ ಮನೆಗೆ. Because Gundanna Tandav ಬರಲೇಬಾರ್ದು ಆ ಮನೆಗೆ, ನಾವಿದ್ರೆ ಸಾಕು ಅಂತ ಹೇಳಿದ್ದು ಮನೆಯವರು ಎಲ್ರಿಗೂ ಆತಂಕಕ್ಕೀಡಾಗತ್ತೆ. ಸುನಂದವ್ರು ಬೇರೆ ನಿನ್ನೆ ನನ್ಗೆ ಎಷ್ಟೇ ಹೇಳಿದ್ರು ಕಾಲ್ ಮಾಡು, ನಿಮ್ಮಪ್ಪ ಬರ್ತಾರೆ ಅಂದಾಗ ಬೇಡ, ಅವ್ರು ಯಾವುದೇ ಕಾರಣಕ್ಕೂ ಬರಬಾರ್ದು ಅಂತ ಫೋಟೋನ ಕೂಡ ಬಿಸಾಡಿ ಒಡೆದಾಕ್ಬಿಟ್ರ ಅಂತ ಹೇಳಿದ ಮಾತುಗಳು ಕುಸುಮ ಹಾಗೆ ಭಾಗ್ಯಗೆ ಶಾಕ್ ತರಿಸುತ್ತೆ. ಯಾಕಮ್ಮ ಈ ವಿಷಯ ಮೊದಲೇ ಹೇಳಲಿಲ್ಲ, ಇಷ್ಟೆಲ್ಲ ನಡಿಬೇಕಿತ್ತ, ಹೇಳಿದ್ರೆ ಏನಿದ್ರು ಮಾಡಬಹುದಿತ್ತಲ್ವ ಅಂತ ಎಲ್ಲ ಹೇಳ್ತಾರೆ. ನಂತರ ಗುಂಡಣ್ಣಂಗೆ ಬಂದು ಬುದ್ಧಿ ಹೇಳೋಕೆ ನೋಡಿದ್ರೆ ಗುಂಡಣ್ಣ ಮಾತ್ರ ಇಲ್ಲ, ಅವ್ರು ಬರಲೇಬಾರ್ದು, ಅವ್ರಿಗೆ ನಾವಂದ್ರೆ ಇಷ್ಟನೇ ಇಲ್ಲ, ಅವ್ರು ಇದ್ದಷ್ಟು ದಿನ ಅಮ್ಮ ಖುಷಿಯಾಗಿರಲ್ಲ, ಅಮ್ಮ ಈಗ ಚೆನ್ನಾಗಿದ್ದಾರೆ, ಅಮ್ಮ ಚೆನ್ನಾಗಿರ್ಬೇಕು ಅಂದರೆ ಅಪ್ಪ ಬರಬಾರ್ದು, ಅವರಂತೂ ನನಗೆ ಬರೋದೇ ಇಷ್ಟ ಇಲ್ಲ ಅಂತಂದ್ರೆ ಈ ಕಡೆ ತನ್ವಿ ಮಾತ್ರ ಹೌದಾ, ಅಪ್ಪ ಇಲ್ಲ ಅಂದರೆ ಹೇಗೆ ಜೀವನ ಮಾಡೋದು, ಅಪ್ಪ ಇದ್ರು ಎಲ್ಲನೂ ಕೂಡ ಮಾಡ್ತಿದ್ರು, ನೋಡ್ಕೋತಿದ್ರು, ಈಗ ಅಪ್ಪ ಇಲ್ಲ, ಏನೇ ಬೇಕು ಅಂದರೂ ದುಡ್ಡು ಬೇಕು, ಅಪ್ಪ ಇದ್ದಿದ್ರೆ ದುಡ್ಡು ಕೊಡ್ತಿದ್ರು, ಈಗ ಊಟ ಮಾಡಬೇಕು, ಅಕ್ಕಿ ತರಬೇಕು, ರೇಷನ್ ತರಬೇಕು, ಯಾವುದೇ ಒಂದು ಕೆಲಸ ಆಗಬೇಕು ಅಂದರೂ ದುಡ್ಡು ಬೇಕು, ಅಪ್ಪ ಇದ್ದಿದ್ರೆ ಇದೆಲ್ಲ ನೋಡ್ಕೋತಿದ್ರು, ಈಗ ಯಾರು ನೋಡ್ಕೋತಾರೆ? ಅದ್ರಲ್ಲಿ ಬೇರೆ ಈ ಅಜ್ಜಿ ಮತ್ತು ಈ ಚಿಕ್ಕಿ ಬೇರೆ ಬಂದು ಒಕ್ಕರ್ಸ್ಕೊಂಡಿದ್ದಾರೆ, ನಮ್ಮನ್ನು ನೋಡ್ಕೊಳ್ಳೋದೇ ಕಷ್ಟ, ಇನ್ನು ಇವ್ರು ಹೇಗೆ ನೋಡ್ಕೊಳ್ಳೋದು ಅಂತ ತನ್ವಿ ಹೇಳಿದ ತಕ್ಷಣ ಮಗಳು ಎಂಥ ಮಾತುಗಳು ಆಡ್ಬಿಟ್ಲು ಅಂತ ಕೆನ್ನೆಗೆ ಬಾರಿಸ್ತಾರೆ ಈ ಕಡೆ ಭಾಗ್ಯ. ಹೌದೌದು, ನನಗೆ ಮಾತ್ರ ಬೈರಿ, ನನಗೆ ಮಾತ್ರ ಅನ್ರಿ, ಗುಂಡಣ್ಣ ಏನು ಮಾಡಿದ್ರು ಕೂಡ ಅವ್ನು ಸಪೋರ್ಟ್ ಕೊಡ್ತೀರಾ, ನಿಮ್ಗೆ ಯಾರಿಗೂ ಕೂಡ ನಾನು ಬೇಕಾಗಿಲ್ಲ, ಜಸ್ಟ್ ನಿಮಗೆ ಗುಂಡಣ್ಣ ಇದ್ರೆ ಸಾಕು ಅಂತ ತನ್ವಿ ಹೇಳಿದಕ್ಕೆ ಅಜ್ಜಿ ಹೌದು ಕಣೆ ಹೌದು, ನೀನು ಹೇಳ್ದಾಗೆ ಅಂತ ಎಲ್ಲ ಅನ್ಕೋಬೇಡ, ನೀನು ಸರಿಯಾಗಿ ಮಾತಾಡಿದ್ರೆ ಯಾರು ನಿನ್ನನ್ನು ಬೈತಾರೆ, ನೀನು ಈ ರೀತಿ ಎಲ್ಲ ಮಾತಾಡಿದ್ರೆ ನಿನ್ನ ಮುಚ್ಸೋಕ್ಕಾಗತ್ತಾ, ನಿನ್ನ ರೀತಿ ಗುಂಡಣ್ಣ ಆಡಿದ್ರೆ ಅವನಿಗೂ ಕೂಡ ಇದೇ ಆಗೋದು, ಆದರೆ ಗುಂಡಣ್ಣ ನಿನ್ನ ಥರ ಆಡಲ್ಲ, ಅವನು ಏನಾದರೂ ಆಡಿದ್ರೆ ಇದೇ ಶಿಕ್ಷೆ ಅವನಿಗೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಸುನಂದ್ ಅವ್ರು ಕೂಡ ಹೇಳ್ತಾರೆ, ತನ್ವಿ ಹೇಳಿದ್ರಲ್ಲಿ ಅರ್ಥ ಇದೆ ಅಲ್ವಾ, ಅಳಿಯಂದ್ರಿದ್ರು ನೋಡ್ಕೋತಿದ್ರು, ಹೀಗೆ ಹೇಗೆ ಮನೆ ನಡೆಯತ್ತ ಅಂತ ಕೇಳೋದಕ್ಕೆ ಈ ಕಡೆ ಅವನು ಇಲ್ಲದೆ ಇದ್ದಾಗಲೂ ಮನೆ ನಡೆಯತ್ತ, ಯಾಕಂದರೆ ಅವ್ನ ಕೆಲಸದಲ್ಲಿ ಇಲ್ಲದೆ ಇರಬೇಕಿದ್ರೆ ಈ ಮನೆ ನಡೀತತ್ತಲ್ವ, ಯಾರು ನೋಡ್ಕೋತಿದ್ರು? ನನ್ನ ಗಂಡ ನೋಡ್ಕೋತಿದ್ರು ತಾನೇ, ನಾವು ನೋಡ್ಕೋತಿದ್ವಿ ತಾನೇ, ಆಮೇಲೆ ಈಗಲೂ ಕೂಡ ನೋಡ್ಕೋತೀವಿ ಅಂತ ಹೇಳೋದಕ್ಕೆ ಸುನಂದವರು ಆಗೇನೋ ಬೀಗರು ಕೆಲ್ಸಕ್ಕೆ ಹೋಗ್ತಿದ್ರು, ಇವಾಗ ಅಂದಾಗ ಈಗೇನು ಪೆನ್ಷನ್ ಬರ್ತದ, ಪೆನ್ಷನಲ್ಲಿ ಮನೆ ನಡೆಸ್ತೀನಿ, ಅವನೇನು ಬೇಕಾಗಿಲ್ಲ, ಅವನು ಅನ್ಕೊಂಡಿರ್ಬೋದು ನನ್ನ ದುಡ್ಡಿಂದಾನೇ ಮನೆ ನಡೆಯುತ್ತೆ, ನಾನು ಇಲ್ಲ ಏನು ಮಾಡ್ಕೋತಾರೆ ಅಂತ. ಆದರೆ ಯಾರೂ ಕೂಡ ಅವನನ್ನು ಕೇಳೋದಿಲ್ಲ, ಅವ್ನ ದುಡ್ಡಿನ ಅವಶ್ಯಕತೆ ಇಲ್ಲ, ನಮಗೆ ಬೇಕಾಗೂ ಇಲ್ಲ, ನನ್ನ ಗಂಡನ ಪೆನ್ಷನ್ ಅಮೌಂಟಲ್ಲೇ ನಾನು ಈ ಮನೇನ ನಡೆಸ್ತೀನಿ, ಇನ್ನು ಯಾರು ಕೂಡ ಯೋಚನೆ ಮಾಡಬೇಕಾಗಿಲ್ಲ. ಆದರೆ ಭಾಗ್ಯ ನಿನ್ನ ಮಕ್ಳ ಕಡೆ ಎಚ್ಚರಿಕೆ ಕೊಡು ಅಂತ ಹೇಳಿ ಹೋದರೆ ಈ ಕಡೆ ಭಾಗ್ಯ ಯೋಚನೆ ಮಾಡ್ತಿದ್ದಾಳೆ, ಏನಪ್ಪ ಯಾಕೆ ಈ ರೀತಿ ಆಗ್ತದೆ, ನನ್ನ ಮಕ್ಕಳು ಯಾಕೆ ಈ ರೀತಿ ಮಾತಾಡ್ತಿದ್ದಾರೆ? ಇಲ್ಲ, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ಹಾಗಿರ್ಬೇಕು ಅಂದರೆ ನಾನೇ ಒಂದು ಡೆಸಿಷನ್ ತಗೊಂಡು ನಿರ್ಧಾರ ಮಾಡಬೇಕು ಅಂತ ಗಟ್ಟಿ ನಿರ್ಧಾರ ಮಾಡ್ತಾಳೆ. ನಂತರ ಈ ಕಡೆ ಗುಂಡಣ್ಣನ ಬುದ್ಧಿ ಕಲಿಸ್ಬೇಕು ಅಂತ ಭಾಗ್ಯ ಗುಂಡಣ್ಣನ ಜೊತೆ ಮಾತಾಡ್ತಿಲ್ಲ. ಆದರೆ ಅಮ್ಮನ ತುಂಬ ಪ್ರೀತಿಸೋ ಗುಂಡಣ್ಣಂಗೆ ಸ್ಕೂಲ್ಗೆ ಹೋಗ್ಬೇಕಿದ್ರೆ ಅಮ್ಮ ಹೇಗೆ ನಡ್ಕೋತಿದ್ರು, ಇವತ್ತು ಹೇಗೆ ನಡ್ಕೋತಿದ್ದಾರೆ ಅಂತ ಗೊತ್ತಿದೆ. ಹಾಗಾಗಿ ಅಮ್ಮ, ನೀನು ಯಾಕೆ ನನ್ನ ಜೊತೆ ಮಾತಾಡ್ತಿಲ್ಲ ಅಮ್ಮ, ಪ್ಲೀಸ್ ಮಾತಾಡಮ್ಮ, ನನ್ನಿಂದ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸ್ಬೇಡಮ್ಮ ಅಂತ ಕಾಲು ಹಿಡ್ಕೋತಾನೆ. ಮಗನ ತುಂಬ ಪ್ರೀತಿಸೋ ಮನಸ್ಸು ಮಗನ ಮುಂದೆ ಸೋತು ಹೋಗುತ್ತೆ. ನಿನ್ನನ್ನು ಅವತ್ತೇ ಹೇಳಿದ್ದೆ ಅಲ್ವಾ ಗುಂಡಣ್ಣ, ಈ ರೀತಿ ನಡ್ಕೋಬಾರ್ದು ಅಂತ, ಮತ್ತೆ ಅದೇ ರೀತಿ ನಡ್ಕೋತಾರ? ಅಪ್ಪಂಗೇನೋ ಕೋಪ ಇದೆ, ಅದಕ್ಕೆ ಹೋಗಿದ್ದಾರೆ, ಬರ್ತಾರೆ, ಅದಕ್ಕಂತ ಅಪ್ಪ ಬರಬಾರ್ದು ಅಂತ ಹೇಳೋದು ತಪ್ಪಲ್ವಾ? ಈ ರೀತಿ ಮಾಡಬಾರ್ದಲ್ವಾ? ನನ್ ಗುಂಡಣ್ಣ ಈ ರೀತಿ ಮಾಡೋದು ನಂಗೆ ಇಷ್ಟ ಇಲ್ಲ ಅಂದಾಗ, ಸಾರಿ ಅಮ್ಮ, ಇನ್ನು ಮುಂದೆ ಆ ರೀತಿ ಮಾಡಲ್ಲ ಅಂತ ಹೇಳ್ತಾನೆ. ಫೈನಲಿ ಭಾಗ್ಯ ಯಾವ ಡಿಸಿಷನ್ ತಗೋತಿದ್ದಾಳೆ? ಕೆಲ್ಸಕ್ಕೆ ಹೋಗ್ತಾಳ? ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.